ಮೈದುನ, ಮನೆಯಿಂದ ಅಪವಾದ ಹೊತ್ತು ಬಂದ ನಾವು ಇನ್ನು ಯಾವ ಮುಖ ಇಟ್ಕೊಂಡು ಈ ಭೂಮಿ ಮೇಲೆ ಬದುಕಬೇಕು ಮೈದುನ? ಹೊಟ್ಟೆಗೆ ಕೂಳಿಲ್ಲದೆ ಮೂರು ದಿನಗಳಾಯ್ತು. ನನಗೆ ಒಂದು ಹೆಜ್ಜೆ ಇಡೋದಕ್ಕೂ ಆಗ್ತಾ ಇಲ್ಲ. ಅಮ್ಮ, ಅಮ್ಮ, ಮೈದುನ, ಅಡವಿಯಲ್ಲಿರುವ ಗಟ್ಟಿ ಗೆಣಸನ್ನಾದ್ರೂ ತಂದು ಕೊಡು. ಅದನ್ನೇ ತಿಂದು ನನ್ನ ಹೊಟ್ಟೆಯನ್ನು ನಾನು ತುಂಬಿಸ್ಕೊತೀನಿ.
ಅತ್ತಿಗೆ,
ಬಸವರಾಜ, ಅದು ಅಲ್ಲಿ ನೋಡಪ್ಪ, ಅಲ್ಲಿ ಸ್ಮಶಾನದಲ್ಲಿ ಯಾರೋ ಪುಣ್ಯಾತ್ಮರು ಹೆಣವನ್ನ ಹೊತ್ತು ಅದ್ರ ಮೇಲೆ ಎಡೆ ಹಾಕಿ ಹೋಗ್ತಾ ಇದ್ದಾರೆ. ಹೋಗು ಮೈದುನ, ಅದನ್ನ ತಂದು ಕೊಟ್ಟು ಪುಣ್ಯ ಕಟ್ಕೋರೋ, ಪುಣ್ಯ ಕಟ್ಕೋ ಅಮ್ಮ.
ಅತ್ತಿಗೆ, ಸಾಕು ಮಾಡಮ್ಮ. ಈ ನಿನ್ನ ಹಸಿವಿನ ಮಾತುಗಳನ್ನು ಕೇಳಿದರೆ ನನ್ನ ಕರಳು ಕತ್ತರಿಸಿ ಬಂದಂತೆ ಆಗುತ್ತದೆ ಅಮ್ಮ. ಅತ್ತಿಗೆ, ಆ ಸ್ಮಶಾನದಲ್ಲಿ ದೆವ್ವ ಇರ್ತವೆಂದು ಹೇಳುತ್ತಿದ್ದೀಯಲ್ಲಮ್ಮ.
ಹೊಟ್ಟೆಯಲ್ಲಿರುವ ಈ ಹಸಿವೆ ಭೂತವಾಗಿ ಕಾಡ್ತಾ ಇರ್ಬೇಕಾದ್ರೆ ಬೇಗ ಹೋಗಿ ಅದನ್ನು ತಂದು ಕೊಟ್ಟು ನನ್ನ ಹಸಿವಿನ ಬಾಧೆಯನ್ನು ಇಂಗಿಸು ಮೈದುನ, ಇಂಗಿಸು. ಅಮ್ಮ, ಅಮ್ಮ, ಹಸಿವು.
ದೇವರು ಎಲ್ಲಿದ್ದಾನಮ್ಮ ನಿನ್ನ ದೇವರು? ಗುಡಿಗಳಲ್ಲಿ ಕಲ್ಲಾಗಿ ಕುಳಿತು ಅಬಲೆಯಾದ ನಿನ್ನ ಮಾನ ರಕ್ಷಣೆ ಮಾಡಿದವನು ದೇವರೇನಮ್ಮ? ಹಾ, ತನ್ನ ಚಿನ್ನದ ಕಿರೀಟವನ್ನೇ ಮೂರ್ತಿಗಳ ಪರದೇಶಕ್ಕೆ ಅಪಹರಿಸಿದಾಗ ತನ್ನ ರಕ್ಷಣೆವನ್ನ ತಾನೇ ಮಾಡಿಕೊಳ್ಳಲಾರದವನು ದೇವರೇನಮ್ಮ? ಅತ್ತಿಗೆ, ಈ ಸಮಾಜದಲ್ಲಿ ಕೆಟ್ಟ ಕಾರ್ಯಗಳನ್ನು ಮಾಡಿ ಅಟ್ಟಹಾಸದಿಂದ ಮೆರೆಯುವ ದುಷ್ಟ ಸೋಳೆ ಮಕ್ಕಳನ್ನು ಸುಟ್ಟು ಹಾಕದವನು ದೇವರೇನಮ್ಮ? ಎಲ್ಲಿದ್ದಾನಮ್ಮ ನಿನ್ನ ದೇವರು?
ಬಸವರಾಜ, ಏನಿನ ಉಪದೇಶವನ್ನ ಬಿಟ್ಬಿಡಪ್ಪ. ಬೇಗ ಹೋಗಿ ಬೇಗವನ್ನ ಆ ಎಡೆಯನ್ನು ತಂದು ಕೊಟ್ಟು ನನ್ನ ಹಸಿವಿನ ಬಾಧೆ ನೆಗ್ಸು, ಹಿಂಗ್ಸು ಮೈದುನ.
ಆಯ್ತು ಅತ್ತಿಗೆ,
ಇದೆಲ್ಲ ಇದೆಲ್ಲವನ್ನ ಕಾಪಾಡೋದಕ್ಕೆ ಆ ದೇವರ ಧರ್ಮವಿದೆಯಪ್ಪ.
ಧರ್ಮವೋ ಕರ್ಮವೋ ನನಗೆ ಗೊತ್ತಿಲ್ಲ. ಆಯ್ತು ಅತ್ತಿಗೆ, ಹೋಗಿ ತರುತ್ತೇನೆ.
ಬರೆದರು ಹಣ ಬರಹ ಈ ಮೆಟ್ಟಿದ ಮಣ್ಣು.
ಅತ್ತಿಗೆ, ಯಾವ ಜನ್ಮದಲ್ಲಿ ಯಾವ ಜನ್ಮದಲ್ಲಿ ಯಾವ ಕರ್ಮ ಮಾಡಿದೆವೋ ಗೊತ್ತಿಲ್ಲ ತಾಯಿ. ಆದ್ರೆ ಈ ಜನ್ಮದಲ್ಲಿ ನಮಗೆ ಬಂದು ಒದಗಿದೆ. ಆಯ್ತು, ತೆಗೆದುಕೊಳ್ಳಮ್ಮ. ಹಾ
ಕಡೆ
ಅತ್ತಿಗೆ, ನಾಲ್ಕು ಜನಕ್ಕೆ ಬಡ ಬಗ್ಗರಿಗೆ ದಾನ ಧರ್ಮ ಮಾಡಿದ ಈ ನಿನ್ನ ಕೈಗಳು ಸ್ಮಶಾನದ ಎಡೆಗಾಯಿಗೆ ಕಾಯ್ದು ಕುಳಿತುಕೊಳ್ಳಬೇಕಾಯ್ತಲ್ಲಮ್ಮ. ಅತ್ತಿಗೆ, ಇದು ಎಷ್ಟೊಂದು ಕ್ರೂರಿಯಾಗಿರಬಹುದು. ಅತ್ತಿಗೆ, ಬಡವರಾಗಿ ಹುಟ್ಟಬಾರದಮ್ಮ ಈ ಕಲಿಯುಗದಲ್ಲಿ.
ಯಾರಿಗೆ ಯಾರು
ಮೈದುನ, ಮೂರೇ ಮೂರ್ದು ಮೂರೇ ಮೂರು ದಿನ ಹಸಿವಿಗಾಗಿ ನಾವೆಷ್ಟೊಂದು ಒದ್ದಾಡ್ತಾ ಇದೀವಲ್ಲ. ಜೀವನ ಬಿಡಿ, ಜೀವನ ಬಿಡಿ, ಕಷ್ಟದಲ್ಲಿ ಹುಟ್ಟಿ ಬಂದವರು ಎಷ್ಟೊಂದು ಒಂದ್ಯಾರು. ಮೈದುನ, ನೀರು ನೀರು ನೀರು.
ಅತ್ತಿಗೆ, ಇಂಥ ಘೋರ ಅರಣ್ಯದಲ್ಲಿ ನೀರು ಎಲ್ಲಿಂದ ತರಬೇಕಮ್ಮ? ಆಯ್ತಮ್ಮ, ಎಲ್ಲಾದರೂ ಅತ್ತಿಗೆ ಇಲ್ಲೇ ಕುಳಿತುಕೊಳ್ಳಮ್ಮ, ಎಲ್ಲಾದರೂ ಹೋಗಿ ಹುಡುಕಿಕೊಂಡು ನೀರು ತೆಗೆದುಕೊಂಡು ಬರ್ತೀನಿ. ಆಯ್ತಮ್ಮ, ಇಲ್ಲೇ ಕುಳಿತುಕೊಮ್ಮ.
ಸ್ನೇಹವೇ ಸುಂದರ. ಧಗ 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 ಉರಿಯುತ್ತಿದೆ ಉರಿಯುತ್ತಿದೆ ರಣ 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 ಗುಡಿಯುತ್ತಿದೆ ಗುಡಿಯುತ್ತಿದೆ ರಾಮಲಯನೆಯ ಬಗೆಯುವ ಆಸೆ ಹಿಂದೆ.
ಸಾವಿತ್ರಿ, ಅಂದು ದೇವಸ್ಥಾನದಲ್ಲಿ ಬಂದಾಗ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದೆ ಅಲ್ಲವೇ? ಎಂದು ನನ್ನ ಅಡಿಯ ಉಡಿಯಾಗಿ ನೀನು ಬದುಕಲೇಬೇಕು. ನೋಡಿದೆಯಾ ಸಾವಿತ್ರಿ, ನನ್ನನ್ನು ಎದುರು ಹಾಕಿಕೊಂಡಿದ್ದರ ಪ್ರಭಾವವನ್ನು? ಮನೆಯಿಂದ ಹೋದ ಹೊತ್ತು ಹೊರ ಬಂದು ನರಳುತ್ತಿರುವೆ ಈ ಘೋರ ಅರಣ್ಯದಲ್ಲಿ. ಈ ದಟ್ಟಡವೆಯಲ್ಲಿ ಬಂಗಾರದ ಹೊಳಪಿನ ಮೈ ಮಾಟವನ್ನು ಹೊಂದಿದ್ದ ನಿನ್ನ ಅಪ್ಪಿ ಮುದ್ದಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಅಲ್ಲ, ನಾನು ಅಸಹಾಯಕಳಾಗಿ ಬಿದ್ದಿರುವುದನ್ನು ನೋಡಿ ಇಲ್ಲಿಗೂ ಬಂದಿರುವೆನನ್ನ ನೀನು. ಅಣ್ಣ, ದಯವಿಟ್ಟು ದೂರ ಸರಿದು ಹೋಗಣ್ಣ. ಬೇಕಾದ್ರೆ ಬೇಕಾದ್ರೆ ನಿನ್ನ ಕಾಲ್ ಹಿಡ್ದು ಬೇಡ್ಕೋತೀನಿ.
ಅಣ್ಣನೆಂದು ಮಾತನಾಡಿದರೆ ಬಿಟ್ಟು ಬಿಡುವನೇ ಜಗನ್ನಾಥ್. ನಿನ್ನ ದೇಹದ ಸುಖ ಪಡಲು ಆಸೆ ಪಟ್ಟಿರುವೆ. ಈಗ ನನ್ನ ಹೇಳಿಕೆಯಂತೆ ನಡೆಯದಿದ್ದರೆ ಬಲಾತ್ಕಾರದಿಂದಲಾದರೂ ನನ್ನ ಆಸೆ ಈಡೇರಿಸಿ.
ಅಲ್ಲ, ಹಿಂದಿಂದೆಲ್ಲ ಮರೆತು ನನ್ನನ್ನ ನನ್ನನ್ನ ನಿನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊಂಡು ತುಂಬ ಗರ್ಭಿಣಿಯಾದ ನನ್ನನ್ನು ಬಿಟ್ಟು ಹೊರಟೋಗಣ್ಣ, ನನಗೆ ಕೈ ಮುಗಿದು ಬೇಡ್ಕೋತೀನಿ.
ಹೂವಿನ ಮಕರಂದ ಹೀರಿದ ತುಂಬಿಯು ಮತ್ತೊಂದು ಕಡೆಗೆ ಹೊರಟು ಹೋಗುತ್ತದೆ. ಆದರೆ ಈ ನಿನ್ನ ಮೈ ಕಾಂತಿ ಪಡೆದು ರಸ ತೆಗೆದ ಕುಸುಮದಂತಾದಾಗ ನಾನೂ ಸಹ ಹೊರಟು ಹೋಗುವೆ. ಆ ಬಾ.
ಇಲ್ಲಿವರೆಗೂ ಮರ್ಯಾದೆ ಕೊಟ್ಟಿದ್ದು ನಂದು ತಪ್ಪಾಯ್ತು. ಅಣ್ಣ ಎಂದು ಕರೆದರು ಕನಿಕರ ಬರ್ಲಿಲ್ವೇನೋ ಕತ್ತೆ. ನೋಡು, ನಿನ್ನ ಬಾಯಲ್ಲಿರುವ ಹಲ್ಲು ಉದುರಿಸ್ಬಿಟ್ಟನೋ ಬಲು ಜೋಕೆ.
ನಿನ್ನ ಕೆಂದುಟಿಯನ್ನು ಸೆಳೆಯಬೇಕೆಂದ ನನ್ನ ಹಲ್ಲು ಉದುರಿಸುವುದು ಅಷ್ಟೊಂದು ಸುಲಭವಲ್ಲ. ನಿನ್ನ ಕೆನ್ನೆಯನ್ನು ಕಚ್ಚಲು ಹಾತೊರೆಯುತ್ತಿರುವಾಗ ಅವುಗಳನ್ನು ಉದುರಿಸುವೆಯಾ? ಅದೆಂದಿಗೂ ಸಾಧ್ಯವಿಲ್ಲ. ಬಲಾತ್ಕಾರದಿಂದಲಾದರೂ ನನ್ನ ಆಸೆ ಈಡೇರಿಸಿಕೊಂಡು
ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದೆ ಆದ್ರೆ ನಿನ್ನ ಕಾಲನ್ನು ಕತ್ತರಿಸಿ ಬಿಡುವೆ. ಹಿಂದಕ್ಕೆ ಸರಿದು ನಿಲ್ಲು. ಪ್ರತಿಯೊಂದು ಗರ್ತಿಯ ಬಿಸಿ ಉಸಿರಿನಲ್ಲಿ ನಿಮ್ಮಂತ ಕಾಮದ ಗೊಂಬೆಗಳನ್ನ ಸುಟ್ಟು ಭಸ್ಮ ಮಾಡುವ ಶಕ್ತಿ ಅಡಗಿದೆ ಎಂಬುದನ್ನ ಮರಿಬೇಡ ನೀನು.
ಮಲಗಿದ ಸಿಂಹವನ್ನು ಬಡಿದು ಹಬ್ಬಿಸದ ನನಗೆ ನಿನ್ನಂತ ಯೌವನ ಭರಿತ ಹೆಣ್ಣಾವ ಲೆಕ್ಕ. ಒಂಟಿಯಾಗಿ ಚಿಕ್ಕ ನಿನ್ನನ್ನು ಬಿಟ್ಟು ಹೋಗುವ ವ್ಯಾಪ ನಾನಲ್ಲ.
ದೂರ ಸರಿದು ನಿಂತು ಮಾತಾಡು. ನೋಡು, ದಿಕ್ಕಿಲ್ಲದ ಈ ಪರದೇಶ ನನ್ನ ಕೆಣಕಿದ್ದೆ ಆದ್ರೆ ನನ್ನ ಪಾದ ರಾಕ್ಷೆಯಿಂದ ಪೂಜೆ ಮಾಡಬೇಕಾಗುತ್ತದೆ. ಎಚ್ಚರ!
ಎಚ್ಚರ! ಏ, ನಿನ್ನಂತ ಮಳ್ಳ ಹೆಣ್ಣಿಂದ ಎಚ್ಚರಿಕೆ ಹೇಳಿಸಿಕೊಂಡು ಹೋಗುವ ಚಂಡನಲ್ಲ ಈ ಜಗನ್ನಾಥ್.
ಇಂದು ಮುಗೀತು ನಿನ್ನ ಸಾತ್ವಿ ಎಂಬ ಎರಡಕ್ಷರ. ಇನ್ನು ಮುಂದೆ ನೀ ಧರಿಸುವೆ ಚಾರಣಿ ಎಂಬ ಮೂರಕ್ಷರ. ಇನ್ನು ಕೆಲ ನಿಮಿಷಗಳಲ್ಲಿ ನನ್ನ ಬತ್ತಳಿಕೆಯಲ್ಲಿರುವ ಕಾಮದ ಬಾಣದಿಂದ ನಿನ್ನ ಆತ್ಮಕ್ಕೂ ಗೊತ್ತಾಗಬಹುದು ನೀನು ಮಾನನಿಯಲ್ಲ ಜಾರಣಿ ಅಂದು.
ಈ ಪಾಪಿ, ಯಾವುದೇ ಹೆಣ್ಣು ಮನಸಾರೆ ಮೆಚ್ಚಿದ್ರೆ ಮಾತ್ರ ಆ ಸಂಬಂಧಕ್ಕೆ ಹಿತ. ಮನಸ್ಸಿಲ್ಲದ ಹೆಣ್ಣನ್ನ ಒತ್ತಾಯದಿಂದ ಭೋಗಿಸಿದರೆ ನಿರ್ಜೀವ ಕಲ್ಲಿನೊಂದಿಗೆ ಸರಸಬಾರದಂತೆ ಸರಿ.
ಹೇ, ಸತ್ತ ಕ್ಷಣ ನನ್ನನ್ನು ಬಿಟ್ಟು ಹೋಗಲಾರೆ ಸಾವಿತ್ರಿ. ಆಗಸದಲ್ಲಿ ಹೊಳೆಯುವ ಕಾಮನ ಬಿಲ್ಲಿನಂತೆ ಪ್ರಜ್ವಲಿಸುವ ನಿನ್ನಂದದ ದೇಹವನ್ನು ನೀನು ಸತ್ತು ಹೆಣವಾದ ಮೇಲಾದರೂ ಭೋಗಿಸಿ ನನ್ನ ಆತ್ಮ ತಣಿಸಿಕೊಳ್ಳವೆ. ಹಾ, ಬಾ ಬೇಗ.
ನರಾಧಮ, ಗೆಳೆಯನ ಅತ್ತಿಗೆ ತಂಗಿ ಅನ್ನೋದನ್ನು ಮರೆತು ಈ ರೀತಿ ಅಸಹ್ಯವಾಗಿ ಮಾತನಾಡುವೆಯಲ್ಲ, ನಿನ್ನನ್ನ ಈ ಸಮಾಜ ಯಾವತ್ತೂ ಕ್ಷಮಿಸೋದಿಲ್ಲ.
ಕ್ಷಮೆ ಅದು ಈ ಜಗನ್ನಾಥನಿಂದ. ಸಾವಿತ್ರಿ, ಗರತಿಯರಂತೆ ಸೋಗು ಹಾಕಿಕೊಂಡು ಗಂಡನ ಕಣ್ಣಿಗೆ ಕಾಣದಂತೆ ಮಿಂಡನೊಂದಿಗೆ ರತಿ ಕ್ರೀಡೆ ಆಡುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಗಲೆಲ್ಲ ನಮ್ಮಂತ ಅಣ್ಣ ತಂಗಿಯರಂತೆ ನಡೆಸಿ ಸಮಯ ಸಿಕ್ಕಾಗ ಕಾಮ ತೀರಿಸಿಕೊಳ್ಳುವ ವೇಶ್ಯರಷ್ಟು ತುಂಬಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಏಕೆ, ಚಿಕ್ಕಂದಿನಿಂದ ಸಾಕಿದ ಮಗುವಿನೊಂದಿಗೆ ರತಿ ಕ್ರೀಡೆ ಆಡುವ ಮಲ ತಾಯಿಗಳಷ್ಟು ತುಂಬಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಾಗಾದರೆ ನಮಗೆ ಕಿಲ್ಲ ಕ್ಷಮೆ?
ನೀನೇನೇ ಹೇಳಿದ್ರು ನಾನ್ ಮಾತ್ರ ಸಿದ್ಧಳಿಲ್ಲ.
ಹಾಗಾದರೆ ಮುಗೀತು ನಿನ್ನ ಸಾಟ್ರಿತನದ ಆಟ.
ಲೇ ಸಾಕ್ ಮಾಡಲೇ ಮಂಗ್ಯಾನನ ಮಗನ.
ಏ ನಿಂಗ್ಯಾ,
ಏ ಅರ್ಧಕ್ಕೆ ನುಂಗಬೇಕು ಹಂಗ ಹೊಡಿತೀನಿ ಮಗನ.
ಏಯ್,
ಅಲ್ಲಲೇ ಮಗನ, ಇಂಥ ಒಂದು ಹೆಣ್ಣಿನ ಮೇಲೆ ಇಷ್ಟೊಂದು ದೊಡ್ಡ ವನದಲ್ಲಿ ಬಂದು ಮೈ ಮೇಲೆ ಹೋಗುತ್ತಿರುವಲ್ಲ ನಾಚಿಕೆಗಾರಿ ಮಗನ. ಈಗ ನೀನು ಇಲ್ಲಿಂದ ಹೋಗುತ್ತೀಯೋ ಏನು ಬಡಿಯಲೋ ತಿರ್ಬೋಕಿ ನನ್ನ ಮಗನ.
ಏ ಸಾಕ್ ಮಾಡ್ಬಿಡ್ರಿ. ಏ ಹಲ್ಲಾಗ ನಾಲ್ಗೆ ಇಟ್ಕೊಂಡು ಸುಮ್ ಹೋಗಕ್ ಬರ್ತಿಲ್ಲ ನೀನ್ ಎತ್ತಿರ್ಬೋಕಿ. ಹೊಕ್ಕೆ ಏನ ಚೊಣದಾಗ ಚೋಳ ಬಿಡ ಅಂದೆ.
ಲೇ ನಿಂಗ್ಯಾ, ನನಗೆ ಕೆಣಕತೀಯ ಮಗನ? ಸಾವಿತ್ರಿ, ಬರುತ್ತೇನೆ, ಇನ್ನೊಂದು ಸಾರಿ ಮೀಟ್ ಮಾಡುತ್ತೇನೆ. ಗುಡ್ ಬಾಯ್.
ಸಾಕ್ ನಡಿಯಪ್ಪ.
ಅವರ ಇಲ್ಲಾಕ್ ಬರಕ್ ಹೋಗಿದ್ರಿ ಅವರ? ಸಾಕು, ತುಂಬಾ ಅವರ್ ತ್ರಾಸದಾಗದಾರ, ಅವ್ರಿಗೆ ಮನಿ ಕರ್ಕೊಂಡು ಹೋಗೋಣ ನಡಿ.